ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತಿನ ಸ್ಪೆಷಲ್ mutton sambar ಮಾಡ್ತಾ ಇದ್ದೀನಿ. ತುಂಬ ಪರ್ಫೆಕ್ಟಾಗಿ ಕರೆಕ್ಟ್ ಮೆಷರ್ಮೆಂಟಲ್ಲಿ ಅವಾಗ ತಾನೇ ಹುರಿದು ಫ್ರೆಶ್ ಆಗಿ ಮಸಾಲೆ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ mutton sambar ಮಾಡ್ಕೊಳ್ಳೋದಕ್ಕೆ ಮಸಾಲೆ ಹುರ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಟಿದ್ದೀನಿ, ಅದಕ್ಕೊಂದು ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ಳಿ. ಒಂದು ಮೂರರಿಂದ ನಾಲ್ಕು ಆಗೋಷ್ಟು ಲವಂಗ, ಒಂದ್ ಎರಡು ಪೀಸ್ ಆಗೋಷ್ಟು ಚಕ್ಕೆ, ಒಂದೂವರೆ ಸ್ಪೂನ್ ಆಗೋಷ್ಟು ಧನಿಯಾ ಕಾಳು ಹಾಕೋತಾ ಇದ್ದೀನಿ. ಇಲ್ಲಾಂದ್ರೆ ಒಂದು ಮುಷ್ಟಿ ಅಂತ ಇಟ್ಕೊಳ್ಳಿ, ಸ್ವಲ್ಪ ಲೂಸ್ ಆಗಿರ್ಲಿ ಆ ಮುಷ್ಟಿ. ಮತ್ತೆ ಒಂದು ಹತ್ತು ಆಗುವಷ್ಟು ಗುಂಟೂರು ಮೆಣಸಿನ್ಕಾಯಿ, ಇನ್ನೊಂದು ಹತ್ತು ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಎರಡೂ ತರ ಮೆಣಸಿನ್ಕಾಯಿ ಉಪಯೋಗಿಸಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಎಣ್ಣೆಲಿ ಒಂದ್ಸತಿ ಚೆನ್ನಾಗಿ ಹುರ್ಕೊಳ್ಳಿ. ತುಂಬಾನು ಓವರ್ ಆಗಿ ರೋಸ್ಟ್ ಮಾಡಬೇಡಿ, ಅಂದ್ರೆ ಕಪ್ಪಗಾಗಬಾರ್ದು. ಇದಕ್ಕೆ ನಾನೀಗ ಒಂದು ಈರುಳ್ಳಿ ಹಾಕೋತಾ ಇದ್ದೀನಿ, ಅದನ್ನು ಹಾಕಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಟನ್ ಸಾಂಬಾರ್ಗೆ ಯಾವಾಗಲೂ ಮಸಾಲೆ ಮತ್ತೆ ಚೆನ್ನಾಗಿ ಹುರಿದಿರ್ಬೇಕು, ಮತ್ತೆ ಅದು ಚೆನ್ನಾಗಿ ರುಬ್ಬಿರ್ಬೇಕು. ಒಂದು ಪೂರ್ತಿ ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಹದಿನೈದು ಆಗುವಷ್ಟು ಬೆಳ್ಳುಳ್ಳಿ ಪೀಸ್ ಇದೆ, ಮತ್ತೊಂದು ನಾಲ್ಕರಿಂದ ಐದು ಪೀಸ್ ಆಗುವಷ್ಟು ಶುಂಠಿ, ಈಗ ತೋರಿಸಿದ್ದೀನಲ್ಲ ಅಷ್ಟೇ ಶುಂಠಿ. ಒಂದು ಕೈ ಫುಲ್ ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಹುರ್ಗಡ್ಲೆ, ಒಂದು ಸ್ಪೂನ್ ಗಸಗಸೆ, ಮತ್ತೆ ಒಂದು ಮುಷ್ಟಿ ಆಗುವಷ್ಟು ಹಸಿ ಕಾಯಿ ತುರಿ. ನೋಡಿ ಈಗ ತೋರಿಸ್ತಾ ಇರಲ್ಲ ಮುಷ್ಟಿ, ಹಿಂಗೆ ಫುಲ್ ಟೈಟ್ ಮಾಡಬೇಡಿ, ಇಷ್ಟು ಲೂಸ್ ಇದ್ರೆ ಸಾಕು. ಆ ರೀತಿಯಾಗಿ ಒಂದು ಮುಷ್ಟಿ ಆಗುವಷ್ಟು ಹಸಿ ಕಾಯಿ ತುರಿ. ಈಗ ಸ್ಟವ್ ಆಫ್ ಮಾಡಿ ತಣ್ಣಗಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ನುಣ್ಣಗೆ ಫೈನ್ ಪೇಸ್ಟ್ ತರ ಮಾಡ್ಕೊಂಬನ್ನಿ. ನೋಡಿ ಈ ರೀತಿ ತುಂಬಾ ನುಣ್ಣಗಿರ್ಬೇಕು. ನಾನಿಲ್ಲಿ ಒಂದು ಕೆ ಜಿ ಆಗುವಷ್ಟು ಮಟನ್ ತೊಗೊಂಡಿದ್ದೀನಿ, ಒಂದ್ ಎರಡು ಸತಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ಕಾಯಕ್ಕಿಟ್ಟು ಅದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಈರುಳ್ಳಿ, ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು, ಇಲ್ಲ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡು ಈ ರೀತಿ ಎಣ್ಣೆಗೆ ಹಾಕ್ಕೊಳ್ಳಿ. ಒಂದು ಅರ್ಧ ಕಪ್ ಆಗುವಷ್ಟು ಮೆಂತ್ಯ ಸೊಪ್ಪು ಹಾಕ್ಕೊಳ್ಳಿ, ತುಂಬ ರುಚಿ ಬರುತ್ತೆ. ಇಲ್ಲಾಂದರೆ ಒಂದು ಸ್ವಲ್ಪ ಆಗುವಷ್ಟು, ನೋಡಿ ತೋರಿಸಿದ್ದೀನಲ್ಲ ಅಷ್ಟು ಪ್ರಮಾಣ ಆಗುವಷ್ಟು ಮೆಂತ್ಯ ಸೊಪ್ಪು. ಮತ್ತು ನಾವು ತೊಳೆದಿಟ್ಕೊಂಡಿದ್ದೀವಲ್ಲ ಮಟನ್ನು, ಅದನ್ನು ಈಗ ಹಾಕೋತಾ ಇದ್ದೀನಿ. ಮಟನ್ ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸತಿ ಹುರ್ಕೊಳ್ಳಿ. ಒಂದು ಎರಡರಿಂದ ಮೂರು ನಿಮಿಷ ಆದರೂ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಲಿ. ನೋಡಿ ಈ ರೀತಿ ಆಗತ್ತೆ. ಅಲ್ಲಿವರೆಗೂ ಅದನ್ನ ಫ್ರೈ ಮಾಡಿದ್ದಾದಮೇಲೆ ಇದಕ್ಕೊಂದು ಕಾಲು ಸ್ಪೂನ್ ಆಗುವಷ್ಟು ಅರ್ಶಿನದ ಪುಡಿ ಹಾಕಿ, ಒಂದು ಎರಡು ಕಪ್ ಆಗುವಷ್ಟು ಬಿಸಿ ನೀರು ಹಾಕೋತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ತಣ್ಣೀರು ಹಾಕಬೇಡಿ, ಬಿಸಿನೀರೇ ಯೂಸ್ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ. ಇದೆಲ್ಲ ಹಾಕಿದ್ದಾದಮೇಲೆ ಉಪ್ಪು ಹಾಕಬೇಡಿ. ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡಿ ಒಂದು ನಾಲ್ಕು ವಿಜಿಲ್ ಹೊಡೆಸ್ಕೊತಾ ಇದ್ದೀನಿ ನಾನು. ಪ್ರೆಷರ್ ಹೋಗಿದೆ, ಕ್ಯಾಪ್ ಓಪನ್ ಮಾಡೋಣ. ಮಟನ್ ಎಲ್ಲ ಚೆನ್ನಾಗಿ ಬೆಂದಿದೆ, ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಆಗುವಷ್ಟು ಬೆಂದಿರಬೇಕು. ಇದಾದಮೇಲೆ ನಾವು ಮಸಾಲೆ ಕುಡಿಸ್ತೀವಲ್ಲ, ಆಗ ಇನ್ನೂ ಸ್ವಲ್ಪ ಬೇಯುತ್ತೆ. ನೋಡಿ ಇಷ್ಟಾಗಿದೆ ಅಲ್ವಾ. ಈಗ ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಮಸಾಲೆ, ಅದನ್ನು ಹಾಕೋತಾ ಇದ್ದೀನಿ. ಸ್ಟವ್ ಫ್ಲೇಮ್ ಆನ್ ಮಾಡ್ಕೊಳ್ಳಿ. ಈಗ ಫ್ಲೇಮ್ ಸ್ವಲ್ಪ ಹೈಯಲ್ಲಿರಲಿ. ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಇದುವರೆಗೂ ಎಲ್ಲೂ ಹಾಕಿಲ್ಲ, ಅದಕ್ಕೆ ಈಗಲೇ ಕರೆಕ್ಟಾಗಿ ರುಚಿ ನೋಡಿ ಹಾಕೊಳ್ಳಿ. ಮತ್ತೆ ಒಂದು ಎರಡು ಗ್ಲಾಸ್ ಆಗುವಷ್ಟು ನೀರು ಹಾಕೋತಾ ಇದ್ದೀನಿ. ಈಗಲೂ ಸಹ ಬಿಸಿನೀರೇ ಯೂಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿ ಸರಿ ಇದೆಯಾ ಅಂತ ನೋಡ್ಬಿಟ್ಟು ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡಿ ಮತ್ತೆ ಒಂದು ಎರಡು ವಿಜಿಲ್ ಹೊಡ್ಸ್ಕೊತಾ ಇದ್ದೀನಿ. ನೋಡಿ ಈಗ mutton sambar ರೆಡಿ ಆಗಿದೆ. ತುಂಬಾ ಪರ್ಫೆಕ್ಟ್ ಆಗಿ ಬೆಂದಿದೆ, ತುಂಬಾ ಚೆನ್ನಾಗಾಗಿದೆ. ಒಂದ್ ಕೆಜಿ mutton sambar ಮಾಡೋದಕ್ಕೆ ಪರ್ಫೆಕ್ಟ್ ಮಸಾಲೆ ಇದು. ತುಂಬಾ ತೆಳ್ಳಗೂ ಆಗಲ್ಲ, ತುಂಬಾ ಗಟ್ಟಿನೂ ಕೂಡ ಆಗಲ್ಲ. ಮಟನ್ ಕೂಡ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ನೀವು ಈ ಮಟನ್ ಸಾಂಬಾರ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ mutton sambar ರಾಗಿ ಮುದ್ದೆ ಜೊತೆ ಎಷ್ಟು ಚೆನ್ನಾಗಿರುತ್ತೋ ಇಡ್ಲಿ ದೋಸೆ ಜೊತೆ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.